ಕುಡಿಯೋ ನೀರಿಗೋಸ್ಕರ ಕಾವೇರಿ ನೀರನ್ನ 5ನೇ ಸ್ಟೇಜು ನಮ್ಮ ಸರ್ಕಾರನೇ ಇದನ್ನು ಪ್ರಾರಂಭ ಮಾಡಿದ್ದು. ಏನಾದ್ರು ಮಾಡಿ 110 ಹಳ್ಳಿಗಳಿಗೂ ನೀರು ಕೊಡಬೇಕು ಅಂತೇಳಿ ಒಂದು ದಿಟ್ಟವಾದಂತಹ ಕಾರ್ಯಕ್ರಮವನ್ನು ರೂಪಿಸಿ ಹಂತ ಹಂತವಾಗಿ ಅನೇಕ ಸಮಸ್ಯೆಗಳನ್ನೆಲ್ಲ ಕೂಡ ಬಗೆಹರಿಸಿ ಇವತ್ತು ಫೈನಲ್ ವಿಜಯದಶಮಿಗೆ ಉದ್ಘಾಟನೆ ಮಾಡಲಿಕ್ಕೆ ಎಲ್ಲ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಕೆಲವು ಕಡೆ ಎಲ್ಲ ಕೆಲವು ಸಮಸ್ಯೆಗಳಿತ್ತು, ಲಿಂಕ್ ಮಧ್ಯ ಮಧ್ಯ ಪ್ರಾಬ್ಲಮ್ಸ್ ಇತ್ತು, ಅವೆಲ್ಲ ಒಂದೊಂದೇ ಸೆಟಲ್ಮೆಂಟ್ ಮಾಡ್ಕೊಂಡು ಬರ್ತಾ ಇದೀವಿ. ಅದಕ್ಕೆ ಇನಾಗ್ರೇಟ್ ಮಾಡೋಕ್ಕಿಂತ ಮುಂಚಿತವಾಗಿ ನನಗೆ ಸಮಾಧಾನ ಆಗ್ಬೇಕು, ನನ್ನ ಕಣ್ಣಲ್ಲಿ ನಾನೇ ನೋಡ್ಬೇಕು, ಮುಂದಕ್ಕೆ ಯಾವುದು ಕೂಡ ತೊಂದರೆ ಆಗ್ಬಾರ್ದು. ಆ ದೃಷ್ಟಿಯಿಂದ ಇಡೀ ಬೆಂಗಳೂರಿಗೆ 1400 MLD ನೀರು ಈಗಾಗಲೇ ಕೊಡ್ತಾ ಇದೀವಿ. ಈಗ 750 MLD ನೀರು ಈಗ ಹೊಸದಾಗಿ ಆಡ್ ಆಗ್ತಾ ಇದೆ. ಕನಿಷ್ಠ 10 ವರ್ಷ ಬೆಂಗಳೂರು ನಗರಕ್ಕೆ ಇನ್ನು ಯಾವ ತರದ ತೊಂದರೆನೂ ಕೂಡ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ರೂಪಿಸಿದ್ದೀವಿ. ಟ್ಯಾಂಕರ್ನ ಬಂದ್ ಮಾಡ್ಲಿಕ್ಕೆ, ಮನೆ ಮನೆಗೂ ನೀರು ಕೊಡ್ಲಿಕ್ಕೆ, ಮನೆ ಮನೆಗೂ ಜಲ, ಇದು ನಮ್ಮ ಸಂಕಲ್ಪ. ಈ ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ನಮ್ಮ ಸೋಮಶೇಖರ್ ಅವರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೆಲವು ಪ್ರಾಬ್ಲಮ್ ಇತ್ತು, ಕೆಂಗೇರಿಯಲ್ಲಿ ಅಲ್ಲಿ ಕೆಲವು ಜಮೀನು ಸಮಸ್ಯೆ ಇತ್ತು, ಬಿಟ್ಟಿರ್ಲಿಲ್ಲ. ಅವರ ಹತ್ರ ನಾನು ಮುಖ್ಯಮಂತ್ರಿ ಮತ್ತು ಸೋಮಶೇಖರ್ ಎಲ್ಲ ಮಾತಾಡಿ ಒಪ್ಸಿದ್ದೇವೆ. ಒಪ್ಸಿ ಅವ್ರಿಗೆ TDR ಕೊಟ್ಬಿಟ್ಟು ಅಲ್ಲಿ ಲಿಂಕ್ ಅನ್ನ ಕೊಡ್ತಾ ಇದೀವಿ. ಸೊ ಆ ಕೆಲಸ ಕೂಡ ಆಗ್ತದೆ. ಇದು ಬಹಳ 5ನೇ ಹಂತ. ಇದು ಸುಮಾರು ಒಂದು ಕ್ಷೇತ್ರಕ್ಕಲ್ಲ, ರಾಜರಾಜೇಶ್ವರಿ ನಗರ, ಬೆಂಗಳೂರು ಸೌತು, ಕೆಂಗೇರಿ, ಆನೇಕಲ್ಲು ಮತ್ತು ಯಶವಂತಪುರ, ಬ್ಯಾಟರಾಯನಪುರ, ಬೊಮ್ಮನಹಳ್ಳಿ, ಹೀಗೆ ಮಹದೇವಪುರ, ಹೀಗೆ ಎಲ್ಲಾ ಭಾಗ ಕೂಡ, ಕೆಲವು ಭಾಗದ KR ಪುರ, ಎಲ್ಲಾ ಭಾಗ ಕೂಡ ನೀರನ್ನು ಒದಗಿಸ್ಕೊಡ್ಲಿಕ್ಕೆ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಇದನ್ನ ವಿಜಯದಶಮಿ ಆ ತಿಂಗಳಲ್ಲೇ ಇದನ್ನ ಉದ್ಘಾಟನೆ ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ.
ಇದರಿಂದ ಬೆಂಗಳೂರಿಗಿರೋ ಕುಡಿಯೋ ನೀರು ತಾಪತ್ರ ಕಡಿಮೆ ಆಗುತ್ತೆ ಸರ್.
ತಾಪತ್ರೆ ಮಾಡ್ಲಿಕ್ಕೆ ಅಂತ ಕಡಿಮೆ ಆಗ್ಲಿ ಅಂತಾನೆ ಈ ದೊಡ್ಡ ಬೃಹತ್ ಯೋಜನೆಯನ್ನ ತೆಗೆದುಕೊಂಡಿದ್ದೇವೆ. ಈಗ ನಾನು ಫೈನಲ್ ತೊರೆಕಾಡಿಗೂ ಹೋಗ್ತೀನಿ, ಅಲ್ಲಿ ಕೆಲವು ಇಶ್ಯೂಸ್ ಇದೆ, ಎಲ್ಲ ಒಂದೊಂದೇ ಒಂದೊಂದೇ ಸಾರ್ಟ್ ಔಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಸರ್, ಮತ್ತೊಂದು ಸತ್ಯಗಾಲ ಯೋಜನೆ ಬಹಳ ವಿಳಂಬ ಆಗ್ತಾ ಇದೆಯಲ್ಲ ಸರ್.
ಸತ್ಯಗಾಲ ಯೋಜನೆಗೂ ವಿಸಿಟ್ ಮಾಡ್ತಾ ಇದ್ದೀನಿ, ಅಲ್ಲಿಗೂ ಕೂಡ ಕೆಲವು ಇಶ್ಯೂಸ್ ಇದೆ, ಫಾರೆಸ್ಟ್ ಇಶ್ಯೂಸ್ ಇದೆ. ಆ ಸತ್ಯಗಾಲ ಯೋಜನೆ ಕೂಡ ನಾನು ಇವತ್ತು ಟೈಮ್ ಆಗ್ತದೆ ಅಂತ ಹೇಳಿ ಅದಕ್ಕೊಂದು ಪ್ರತ್ಯೇಕ ದಿನ ನಮ್ಮ ಚನ್ನಪಟ್ಟಣ ಲೀಡರ್ಸ್ ಎಲ್ಲ ಹೇಳಿದ್ದಾರೆ. ಸುರೇಶ್ ಬಹಳ ಮುತುವರ್ಜಿ ವಹಿಸಿ ಅದನ್ನ ಪ್ರಾರಂಭ ಮಾಡಿಸಿದ್ರು. ಈಗ ಅದು ಕೂಡ ನಾನು
dk ಸುರೇಶ್ ಅವರು ಸಾಕಷ್ಟು ಈ ಭಾಗದಲ್ಲಿ ಕೆಲಸ ಮಾಡಿದ್ರು ಸರ್. ಹಾಗಾಗಿ ಚನ್ನಪಟ್ಟಣ ಉಪಚುನಾವಣೆಗೆ ಅವ್ರ ಒತ್ತಡ ಜಾಸ್ತಿ ಆಗ್ತಾ ಇದೆ, ಅವ್ರು ಗೆಲ್ಬೇಕು, ಸ್ಥಳೀಯರ ಒತ್ತಡ ಕೂಡ ಜಾಸ್ತಿ ಆಗ್ತಾ ಇದೆ.
ರಾಜಕಾರಣ ಬೇಡ, ಏನಾದ್ರು ಅಭಿವೃದ್ಧಿ, ಜನಕ್ಕೆ ನೀರು ಕೊಡಿಸೋಣ.
I don't ever slow up, no I don't take shit. I got no love for the fakeness. If you want to play tough and want to hate this, I'll always show up.